ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸೈಟ್ಗೆ ಕಾಂಪೌಂಡ್ ಹಾಕಿದ್ದಕ್ಕೆ ಬಿಕ್ಲು ಶಿವ ಧಮ್ಕಿ, ಕಿತ್ತಗನೂರು ಭೂ ವಿಚಾರಕ್ಕೆ ಜಗದೀಶ್ ಜೊತೆ ವೈಷಮ್ಯ, ಮತ್ತೊಂದೆಡೆ ಕೊಲೆ ಕೇಸಲ್ಲಿ ಭೈರತಿ ವಿಚಾರಣೆ. ಸಮಾವೇಶ ಅರ್ಧಕ್ಕೆ ಬಿಟ್ಟು ಡಿಕೆ ದೆಹಲಿ ಟೂರ್, ರಾತ್ರೋರಾತ್ರಿ ಬೆಂಗಳೂರಿಗೆ ಡಿಸಿಎಂ ವಾಪಸ್, ಪವರ್ ಶೇರಿಂಗ್ ಚರ್ಚೆ ನಡುವೆ ಸಿಎಂ ಪವರ್ ಶೋ. ಪಂಚಪಾಲಿಕೆ ರಚನೆಗೆ ಸರ್ಕಾರ ಅಧಿಸೂಚನೆ, ಆಕ್ಷೇಪಣೆ ಸಲ್ಲಿಸಲು ಮೂವತ್ತು ದಿನಗಳ ಕಾಲಾವಕಾಶ, ಆಗಸ್ಟ್ ಹತ್ತರಿಂದಲೇ ಗ್ರೇಟರ್ ಬೆಂಗಳೂರು ಕಾರ್ಯಾರಂಭ. ಕರಾವಳಿ ಮಲೆನಾಡಲ್ಲಿ ಮುಂದುವರೆದ ಮಳೆ, ಉತ್ತರ ಕರ್ನಾಟಕದಲ್ಲಿಯೂ ವರುಣಾರ್ಭಟಕ್ಕೆ ಜನ ಕಂಗಾಲು, ಇತ್ತ ಪ್ರವಾಹಕ್ಕೆ ರಾಜಸ್ಥಾನ, ಪಶ್ಚಿಮ ಬಂಗಾಳ ತತ್ತರ. ಭರ್ತಿಯಾಗಿರುವ ಕಬಿನಿ ಡ್ಯಾಂಗೆ ಬಾಗಿನ ಅರ್ಪಣೆ, ಇಂದು ಎಚ್ ಡಿ ಕೋಟೆಯ ಬೀಚನಹಳ್ಳಿಗೆ ಸಿಎಂ ಆಗಮನ, ಡಿಸಿಎಂ ಡಿಕೆಶಿ ಸೇರಿದಂತೆ ಹಲವು ಸಚಿವರು ಭಾಗಿಯಾಗುವ ಸಾಧ್ಯತೆ. ಭೈರತಿಗೆ ಢವಡವ. ಹೌದು, ಮಾಜಿ ಸಚಿವ ಹಾಲಿ ಬಿಜೆಪಿ ಶಾಸಕ ಕೆಆರ್ ಪುರಂ ಶಾಸಕರಾಗಿರುವಂತಹ ಭೈರತಿ ಬಸವರಾಜ್ಗೆ ಈಗ ನಿಜಕ್ಕೂ ಢವಡವ ಶುರುವಾಗಿದೆ. ಕಾರಣ, ರೌಡಿ ಶೀಟರ್ ಶಿವಕುಮಾರ್ ಅಲಿಯಾಸ್ ಬಿಕ್ಲು ಶಿವ ಕೊಲೆಯಾಗಿದ್ದಾನೆ. ಈ ಕೊಲೆ ಪ್ರಕರಣದ ಈಗ ಸತ್ಯಾಸತ್ಯತೆ ಹುಡುಕ್ಲಿಕ್ಕೆ ಪೊಲೀಸ್ನವರು ಈಗ ಮುಂದಾಗಿದ್ದಾರೆ. ನಿನ್ನೆ ಭೈರತಿ ಬಸವರಾಜನ ವಿಚಾರಣೆಗೆ ಒಳಪಡಿಸಿದ್ರು. ಬೆಂಗಳೂರಿನಲ್ಲಿ ರೌಡಿ ಶೀಟರ್ನ ಬರ್ಬರ ಹತ್ಯೆಯಾಗಿತ್ತು. ಹಾಗಾದ್ರೆ ಈ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೂ ಭೈರತಿ ಬಸವರಾಜ್ಗೂ ಏನಾದರೂ ಲಿಂಕ್ ಇದೆಯಾ ಅಂತ ಪೊಲೀಸ್ನವರು ಈಗ ಸಾಕಷ್ಟು ತಲೆ ಕೆಡಿಸ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಿತ್ತಗನೂರು ಜಮೀನಿಗೆ ಕಾಂಪೌಂಡ್ ಹಾಕಿಸ್ತಾ ಇದ್ದ ರವಿ ಹುಡುಗರ ಜೊತೆ ಕಾಂಪೌಂಡ್ ಧ್ವಂಸ ಮಾಡಿದ್ನಂತೆ ಈ ಹಿಂದೆ ಶಿವ.
ಆಪ್ತನ ಮೇಲೆ ಶಿವ ಆವಾಜ್ ಹಾಕಿದ್ದಕ್ಕೆ ಕೆರಳಿದಂತಹ ಜಗ್ಗ, ಅಂದ್ರೆ ಈ ಒಟ್ಟಾರೆ ಪ್ರಕರಣದ main kingpin A one ಆರೋಪಿ ಜಗ್ಗ ಏನಿದಾನಲ್ಲ, ಈ ಜಗ್ಗನಿಗೂ ಮತ್ತೆ ಈಗ ಆಲ್ರೆಡಿ ಮರ್ಡರ್ ಆಗಿರುವಂತಹ ಬಿಕ್ಲು ಶಿವನಿಗೂ ಹಳೆ ವೈಷಮ್ಯ ಇತ್ತು ಅಂತ ಒಂದಿಷ್ಟು ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ನೋಡಿ, ಆ ಕಾಂಪೌಂಡಿನ ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಈ ಒಂದು ಕಾಂಪೌಂಡ್ ವಿಚಾರಕ್ಕೆ, ಆಸ್ತಿ ವಿಚಾರಕ್ಕೆ ಇಲ್ಲಿ ಆಗಿರುವಂತಹ ಹಳೆ ವೈಷಮ್ಯ, ಕಿತ್ತಗನೂರು ಜಮೀನು ವಿಚಾರಕ್ಕೆ ಆಗಿರುವಂತಹ ಹಳೆ ವೈಷಮ್ಯಕ್ಕೆ ಈಗ ರೌಡಿ ಶೀಟರ್ ಬಿಕ್ಲು ಶಿವನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ರು ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದ್ದಾವೆ. ಕಿತ್ತಗನೂರು ಜಮೀನಿಗೆ ಕಾಂಪೌಂಡ್ ರವಿ ಹಾಕಿಸ್ತಾ ಇದ್ದ. ಆ ಸಂದರ್ಭದಲ್ಲಿ ಒಂದಿಷ್ಟು ಕಿರ್ಕಾಗ್ತದೆ ಆ ಬಿಕ್ಲು ಶಿವನಿಗೂ ರವಿಗೂ ಮತ್ತೆ ಈ ಜಗ್ಗ ಏನಿದಾನಲ್ಲ ಈ ಪ್ರಕರಣದ ಎ ಒನ್ ಆರೋಪಿ, ಒಂದಿಷ್ಟು ಕಿರ್ಕಾಗ್ತದೆ. ಆ ಸಂದರ್ಭದಲ್ಲಿ ಬಿಕ್ಲು ಶಿವ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಹೋಗಿ ದೂರನ್ನ ಕೊಟ್ಟಿದ್ರಂತೆ. ಈ ಹಿಂದಿನ Bengaluru police commissioner B Dayanand ಏನಿದ್ರಲ್ಲ ಅವರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಮತ್ತೊಂದು ಕಡೆ ಇದು ರಾಜಕೀಯ ಪ್ರಭಾವಿಗಳ ಒಂದು ಕೃಪಾ ಕಟಾಕ್ಷದಿಂದ ಬಿಕ್ಲು ಶಿವನ್ ಮೇಲೆ ಅವಾಜ್ ಹಾಕಿದ್ರು ಅನ್ನುವಂಥ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ರಾಜಕೀಯ ಪ್ರಭಾವಿಗಳಂದ್ರೆ ಈಗ ಆಲ್ರೆಡಿ ಗೊತ್ತಿರುವಂಥ ವಿಚಾರನೆ. ಕೆ ಆರ್ ಪುರಂ ಶಾಸಕ ಭೈರತಿ ಬಸವರಾಜ್ ಅವರ ಒಂದು ಅವ್ರ ಕಡೆ ಹುಡುಗರು ಈ ಥರ ಕೃತ್ಯ ಮಾಡಿದ್ದಾರೆ ಅನ್ನುವಂತಹ ಒಂದಿಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಹಾಗಾದರೆ ಈ ಎ ಒನ್ ಆರೋಪಿಯನ್ನ ಯಾಕೆ ಇನ್ನೂ ಕೂಡ ಪೊಲೀಸ್ನವರು ಅರೆಸ್ಟ್ ಮಾಡಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಎದ್ದಿರುವಂಥ ಪ್ರಶ್ನೆ. ಕಾಂಪೌಂಡ್ ಎಲ್ಲ ಕಟ್ತಾ ಇದ್ದಿದ್ದು ದೃಶ್ಯಾವಳಿ ಕೂಡ ಗಮನಿಸ್ತಾ ಇದ್ದೀರಾ. ಅಂದಿನಿಂದ ಆಪ್ತ ರವಿ ಮತ್ತೆ ಬಿಕ್ಲು ಶಿವನಿಗೆ ಅಲ್ಲಿ ಧಮಕಿ ಹಾಕಿದ್ದ ಜಗದೀಶ್ ಅಂಡ್ ಟೀಮ್ ಅನ್ನೋದು ಗೊತ್ತಾಗ್ತಾ ಇದೆ. ಜೀವ ಬೆದರಿಕೆ ಬಗ್ಗೆ ಕಮಿಷನರ್ಗೆ ದೂರನ್ನು ಕೂಡ ಶಿವ ನೀಡಿದ್ದ. ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಎಫ್ I R ಆಗಿತ್ತು. ಜಮೀನು ವಿಚಾರವಾಗಿಯೇ ಶಿವಪ್ರಕಾಶ್ ಹತ್ಯೆ ಆಗಿರುವ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಕಾಂಪೌಂಡ್ ಧ್ವಂಸದಿಂದ ಶುರುವಾಗ್ತು ಈ ಇಬ್ಬರ ನಡುವಿನ ಕಿತ್ತಾಟ. ಅಂದಿನಿಂದ ಆಪ್ತ ರವಿ ಬೆನ್ನಿಗೆ ಜಗದೀಶ್ ನಿಂತಿದ್ದ. ಬಿಕ್ಲು ಶಿವನಿಗೆ ಧಮಕಿ ಹಾಕಿದ್ದ ಜಗದೀಶ್ ಮತ್ತೆ ಬಂಧಿತ ಕಿರಣ್. ಇನ್ನು ಜೀವ ಬೆದರಿಕೆ ಬಗ್ಗೆ ಕಮಿಷನರ್ಗೆ, ಅಂದ್ರೆ ಈ ಹಿಂದಿನ ಬೆಂಗಳೂರು ಪೊಲೀಸ್ ಕಮಿಷನರ್ ಏನಿದ್ರಲ್ಲ ಬಿ ದಯಾನಂದ್ ಅವರಿಗೆ ಕೊಟ್ಟಿದ್ರು ಕೇಸು ಕಂಪ್ಲೇಂಟು. ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಕಂಪ್ಲೇಂಟನ್ನು ಕೊಡ್ತಾರೆ. ಜಮೀನು ವಿಚಾರವಾಗಿ ರವಿ ರವಿ ಆಪ್ತ ಜಗದೀಶ್ ಅವರಿಬ್ಬರು ಸೇರಿಕೊಂಡು ಬಿಕ್ಲು ಶಿವನ ಮೇಲೆ ಒಂದಿಷ್ಟು ಆವಾಜ್ ಹಾಕುವಂಥದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದಾರೆ ನೋಡಿ. ಕಟ್ಟಿರುವ ಕಾಂಪೌಂಡನ್ನು ಕಾಲಲ್ಲಿ ಒದ್ದು ಕೆಡವುತ್ತಾ ಇರುವಂತಹ ದೃಶ್ಯಾವಳಿ ಇವೆಲ್ಲವೂ ಕೂಡ ಈ ಹಿಂದೆ ನಡೆದಿದ್ದಂತಹ ಒಂದಿಷ್ಟು ಇನ್ಸಿಡೆಂಟ್ಗಳು. ಮತ್ತೆ ಆ ಬಿಕ್ಲು ಶಿವನನ್ನು ಕೂಡ ಗಮನಿಸ್ತಾ ಇದ್ದೀರಾ. ಜಮೀನು ವಿಚಾರವಾಗಿಯೇ ಹಾಗಾದರೆ ಶಿವಪ್ರಕಾಶ್ ಮತ್ತೆ ಈ ಎ ಒನ್ ಆರೋಪಿ ಆಗಿರುವಂತಹ ಜಗದೀಶ್ ಮತ್ತೆ ಜಗದೀಶ್ನ ಆ ಅತ್ಯಾಪ್ತ ರವಿ ನಡುವೆ ಗಲಾಟೆ ಆಯ್ತಾ ಹಾಗಾದ್ರೆ? ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾ ಹೋಗ್ತಾರೆ. ಬಸವರಾಜ್, ಈ ಒಂದು ಬಿಕ್ಲು ಶಿವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಭೈರತಿ ಬಸವರಾಜ್ ಅವ್ರನ್ನ ನಿನ್ನೆ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದು ಕಾಂಪೌಂಡ್ ವಿಚಾರಕ್ಕೆ ಆಗಿರುವಂತಹ ಗಲಾಟೆ, ಈ ಹಿಂದಿನ ಪೊಲೀಸ್ನವರ ಗಮನಕ್ಕೆ ತಂದಿದ್ರು ಅನ್ನುವಂತಹ ಮಾಹಿತಿ ಇದೆ. ಹಾಗಾದ್ರೆ ಬಿಕ್ಲು ಶಿವನಿಗೆ ಯಾವುದೇ ರೀತಿಯಾದಂತಹ ರಕ್ಷಣೆ ಕೊಡ್ಲಿಲ್ವಾ ಪೊಲೀಸ್ನವರು ಈ ಹಿಂದೆನೆ ಕಂಪ್ಲೇಂಟ್ ಕೊಟ್ಟಿದ್ರೆ? ಹಾಗಾದ್ರೆ ಈಗ ಜಗದೀಶನ ಯಾಕೆ ಅರೆಸ್ಟ್ ಮಾಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಪೊಲೀಸ್ನವರು ಅಂತ?
ಸಚಿನ್, ಎ ಒನ್ ಆರೋಪಿ ಇನ್ನೂವರೆಗಾದ್ರೂ ಅರೆಸ್ಟ್ ಆಗಿಲ್ಲ. ಎ ಫೈವ್ ಆರೋಪಿಯನ್ನ ನಿನ್ನೆ ಪೊಲೀಸರು ವಿಚಾರಣೆ ಮಾಡಿ ಬಿಟ್ಟು ಕಳಿಸಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಪ್ರಕರಣದ ಹಿನ್ನೆಲೆಯನ್ನು ನೋಡ್ತಾ ಇದ್ರೆ, ಪ್ರಕರಣದ ಕೆಲವೊಂದಿಷ್ಟು ಸಿಸಿಟಿವಿಗಳು ಮತ್ತು ಕೆಲವೊಂದಿಷ್ಟು ವಿಡಿಯೋಗಳ ಫುಟೇಜ್ಗಳನ್ನು ನೋಡ್ತಾ ಇದ್ರೆ, ಇದೊಂದು ಪೂರಕವಾಗಿ ಜಮೀನಿನ ವಿಚಾರಕ್ಕೋಸ್ಕರವಾಗಿ ಗಲಾಟೆ ಆಗಿರುವಂತದ್ದು, ಜಮೀನಿನ ವಿಚಾರಕ್ಕೋಸ್ಕರವಾಗಿ ಕೊಲೆ ನಡೆದಿದೆ ಅನ್ನೋದು ಅನ್ನೋದನ್ನ ಸ್ಪಷ್ಟವಾಗಿ ಇರ್ಬೋದು. ಯಾಕಂದ್ರೆ ಈ ರೌ ಈ ರೌಡಿ ಶೀಟರ್ ಬಿಕ್ಲು ಶಿವು ಒಂದು ಸೈಟ್ ಅನ್ನ ತಗೊಂಡಿರ್ತಾರೆ, ಸೈಟ್ಗೆ ಕಾಂಪೌಂಡ್ ಅನ್ನ ಕಟ್ಟಿರ್ತಾನೆ. ಕಾಂಪೌಂಡ್ ಅನ್ನ ಕಟ್ಟಿದ ಬಳಿಕವಾಗಿ ಅವನ ಸೈಟ್ಗೆ ಮುಟ್ಟುಗೋಲು ಹಾಕುವಂತ ಕೆಲಸವನ್ನ ಆ ಏನು ಹೋಗಿ ಜಗ್ಗ ಮಾಡ್ತಾನೆ. ಯಾಕಂದ್ರೆ ಅವನ ಪರ ಇರುವಂತ ಒಬ್ಬ ರವಿ ಅನ್ನುವಂತವನು ಆ ಸೈಟ್ ನ ಪರ್ಚೇಸ್ ಮಾಡಿರ್ತಾನೆ. ಹಾಗಾಗಿ ಆ ಸೈಟು ಮೂವರ ಮಾಲೀಕತ್ವದಲ್ಲಿರುತ್ತೆ. ಹಾಗಾಗಿ ಅವನ ಪರವಾಗಿ ನಿಂತ್ಕೊಂಡು ಹೋಗಿ ಕಾಂಪೌಂಡ್ ಕೆಡುವಂತದ್ದು, ಅವಾಜ್ ಹಾಕುವಂತ ಕೆಲಸವನ್ನ ಕೂಡ ಮಾಡಿರುವಂತ ವಿಡಿಯೋ ಫುಟೇಜ್ಗಳು ಸಿಕ್ಕಿರುವಂತದ್ದು. ಇದ್ರ ಬಗ್ಗೆ ನನ್ನ ವಿರುದ್ಧವಾಗಿ ನನಗೆ ಜೀವ ಬೆದರಿಕೆ ಇದೆ, ನನಗೆ ತೊಂದರೆಯನ್ನ ಕೊಡ್ತಿದ್ದಾರೆ ಎನ್ನುವಂತ ನಿಟ್ಟಲ್ಲಿ ಹಿಂದಿನ ಕಮಿಷನರ್ ಆಗಿದ್ದಂತ ಬಿ ದಯಾನಂದ್ ಅವರಿಗೆ ದೂರನ್ನು ಕೂಡ ಕೊಟ್ಟಿದ್ರು. ಫೆಬ್ರವರಿಯಲ್ಲಿ ಏನು ಬಿಕ್ಲು ಶಿವ ದೂರನ್ನು ಕೂಡ ಕೊಟ್ಟಿದ್ದ. ಆ ದೂರನ್ನ ರಾಮಮೂರ್ತಿ ನಗರ ಪೊಲೀಸರು ಎನ್ಕ್ವೈರನ್ನ ಮಾಡ್ಕೊಂಡಿದ್ದು, ಎನ್ಕ್ವೈರನ್ನ ಮಾಡ್ಕೊಂಡು ತನಿಖೆ ಮಾಡಿ ಯಾರ ಕೈವಾಡ ಇದೆ, ಏನ್ ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ ಅನ್ನುವಂತ ಆರೋಪ ಕೇಳಿ ಬಂದಿದೆ. ಯಾಕಂದ್ರೆ ಅವನ್ ಅವನ ಅವನಿಗೆ ಈಗಾಗ್ಲೇ ಕೊಲೆಯಾಗಿರುವಂತದ್ದು ಅಲ್ಲಿ ಏನ್ ಗುರ್ಸ್ಕೊಂಡಿದ್ರು ಕಿರಣ್ ಮತ್ತು ಆ ಏನು ವಿಮಲ್ ಜೊತೆಗೆ ಆ ಈಗ ಜಗ್ಗ ಏನಿದಾನೆ, ಈ ಮೂರ್ ಜನನೂ ಕೂಡ ಕಾಂಪೌಂಡ್ ಜಾಗದಲ್ಲಿತ್ತು ಅನ್ನುವಂತ ಮಾಹಿತಿ ಸಿಗ್ತಾ ಇರೋದು. ಹಾಗಾಗಿ ಇದೇ ಉದ್ದೇಶಕ್ಕೋಸ್ಕರವಾಗಿ ಬಿಕ್ಲು ಶಿವನ್ನ ಕೊಲೆ ಮಾಡಲಾಗಿದೆ. ಆದ್ರೆ ಪೊಲೀಸರ ಲೋಪದಿಂದಾಗಿ ಈ ಕೊಲೆ ನಡೆದಿದೆ. ಪೊಲೀಸರು ಆ ಟೈಮಲ್ಲೇ ಒಂದು ಕ್ರಮವನ್ನು ತೆಗೆದುಕೊಂಡಿದ್ರೆ ಈ ಕೊಲೆ ಆಗ್ತಿರ್ಲಿಲ್ಲ ಅನ್ನುವಂತ ಆ ಆಕ್ರೋಶ ಸದ್ಯಕ್ಕೆ ಅವರ ಮನೆಯವರಾಗಿರುವಂತದ್ದು, ಕುಟುಂಬಸ್ಥರಾಗಿರುವಂತದ್ದು. ಸಚಿನ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಿಕ್ಲು ಶಿವ ಆಲ್ರೆಡಿ ಈ ಹಿಂದಿನ Bengaluru police commissioner B Dayanand ಅವರಿಗೆ ಮತ್ತೆ ಭಾರತೀನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಕಂಪ್ಲೇಂಟ್ ಅನ್ನು ರೇಸ್ ಮಾಡಿದ್ರು ಕೂಡ ಪೊಲೀಸ್ನವರು ಆಗ್ಲೇ ಕ್ವಿಕ್ ಆಗಿ ಆಕ್ಷನ್ ತೆಗೆದುಕೊಂಡಿದ್ರೆ ಇವತ್ತಿಷ್ಟೆಲ್ಲ ರಾದಂತ ಆಗ್ತಾ ಇರಲಿಲ್ಲ. ಈ ಗಲಾಟೆ ವೈಷಮ್ಯ ಆಸ್ತಿ ವಿಚಾರಕ್ಕೆ ಶುರುವಾದಂತಹ ಈ ಒಂದು ಗಲಾಟೆ ಇದು ಕೊಲೆಯಲ್ಲಿ ಅಂತ್ಯ ಆಗ್ತಾ ಇರಲಿಲ್ಲ. ಈಗ ನೋಡಿದ್ರೆ ಮತ್ತೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ ಕೇಸು. ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಈಗ ತಗುಲು ಹಾಕೊಳ್ತಾ ಇದೆ. ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆ ಆರ್ ಪುರಂ ಶಾಸಕ ಭೈರತಿ ಬಸವರಾಜ್ಗೆ ಕಾಕಿ ಡ್ರಿಲ್ ಮಾಡಿದೆ ನಿನ್ನೆ. ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವನ ಬರ್ಬರವಾಗಿ ಹತ್ಯೆ ಮಾಡ್ತಾರೆ. ಆ ಹತ್ಯೆ ಕೇಸ್ನ ಪ್ರಕರಣ ಈಗ ನೇರವಾಗಿ ಅದು ರಾಜಕೀಯ ತಿರುವು ಪಡ್ಕೊಳ್ತಾ ಇದೆ.
ಭೈರತಿ ಬಸವರಾಜ್ ಅವರ ನೆತ್ತಿ ಮೇಲೆ ತೂಗುಗತಿ ತೂಗ್ತಾ ಇದೆ. ಕೊಲೆ ಕೇಸ್ನಲ್ಲಿ ಭೈರತಿ ಬಸವರಾಜ್ಗೆ ಈಗ ಪೊಲೀಸ್ನವರು ತೀವ್ರವಾದಂತಹ ವಿಚಾರಣೆಗೆ ಒಳಪಡಿಸಿದ್ರು. ನಿನ್ನೆ ಮೂರು ಗಂಟೆಗಳ ಕಾಲ ವಿಚಾರಣೆ ಮಾಡಿಸಿದ್ದಾರೆ. ಎಂ ಎಲ್ ಎ ಭೈರತಿ ಬಸವರಾಜ್ಗೆ ಬರೋಬ್ಬರಿ ಮೂರು ಗಂಟೆ ಡ್ರಿಲ್. ಕೊಲೆ ಪ್ರಕರಣ ಆರೋಪದ ಬಗ್ಗೆ ನೀವೇನ್ ಹೇಳ್ತೀರಾ? ಇದು ಸಹಜವಾಗಿ ಪೊಲೀಸ್ನವರು ಯಾವುದೇ ಆರೋಪ ಸ್ಥಾನದಲ್ಲಿದ್ದಂತಹ ಆರೋಪಿಗಳಿಗೆ ಕೇಳುವಂತಹ ಪ್ರಶ್ನೆ. ಈ ಕೊಲೆ ಪ್ರಕರಣದ ಆರೋಪದ ಬಗ್ಗೆ ನೀವೇನ್ ಹೇಳ್ತೀರಾ? ಮೃತ ಶಿವಪ್ರಕಾಶ್, ಎ ಒನ್ ಜಗದೀಶ್ ಪರಿಚಯ ಇದೆಯಾ ಅವರಿಬ್ಬರಿಗೂ? ನಿನ್ನೆ ತನಿಖಾಧಿಕಾರಿ ಪ್ರಕಾಶ್ ರಾಥೋಡ್ ವಿಚಾರಣೆಯನ್ನ ಮಾಡ್ತಾರೆ. ಸಾಕಷ್ಟು ಬೇರೆ ಒಂದು ಮಜಲನ್ನ ಪಡ್ಕೊಳ್ತಾ ಇದೆ ಈ ಪ್ರಕರಣ, ರಾಜಕೀಯ ತಿರುವನ್ನು ಪಡ್ಕೊಂಡಿದೆ. ಇಲ್ಲಿ ಬಹಳ ಮುಖ್ಯವಾಗಿ ಭೈರತಿ ಬಸವರಾಜ್ ಕಡೆ ಹುಡುಗರೇ ಬಿಕ್ಲು ಶಿವನ್ನ ಕೊಲೆ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪ, ಅದು ನೇರವಾಗಿ ಭೈರತಿ ಬಸವರಾಜ್ ಅವರ ನೆತ್ತಿ ಮೇಲೆ ತೂಗುಗತಿ ತೂಗಲಿಕ್ಕೆ ಕಾರಣ ಆಗಿರುವಂಥದ್ದು. ಆದ್ರೆ ಭೈರತಿ ಬಸವರಾಜ್ ಅವ್ರ ಮೇಲೆ ಎಫ್ ಐ ಆರ್ ದಾಖಲಾದ ಡೇ ಒನ್ನಿಂದನೂ ಇವತ್ತಿನವರೆಗೂ ಹೇಳ್ತಾ ಇರೋದು, ಬಿಕ್ಲು ಶಿವ ಅಂದ್ರೆ ನಂಗೆ ಗೊತ್ತಿಲ್ಲ, ಜಗದೀಶ್ ಅಂದ್ರೆ ನಂಗೆ ಗೊತ್ತಿಲ್ಲ, ಆ ವಿಮಲ್ಲು ಮತ್ತೆ ಬೇರೆ ಬೇರೆ ಎಲ್ಲ ಹುಡುಗರು ಇದ್ದಾರಲ್ಲ ಅವ್ರು ಯಾರು ನನಗೆ ಗೊತ್ತಿಲ್ಲ, ನನ್ನ ತೇಜೋವಧೆ ಮಾಡ್ಲಿಕ್ಕೆ ಮಾಡ್ತಾ ಇರುವಂತಹ ಇದೊಂದು ಹುನ್ನಾರ ಅಂತ ಅವರೊಂದು ಹೇಳ್ತಾ ಇದ್ದಾರೆ. ನಿನ್ನೆ ಮೂರು ಗಂಟೆ ಕಾಲ ವಿಚಾರಣೆಗೂ ಕೂಡ ಒಳಪಟ್ಟಿದ್ರು, ಮತ್ತೆ ಅವ್ರನ್ನ ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆ. ಇನ್ನು ಕೊಲೆ ಕೇಸ್ಗೂ ನನಗೂ ಸಂಬಂಧ ಇಲ್ಲ, ಶಿವಪ್ರಕಾಶ್ ಮತ್ತೆ ಎ ಒನ್ ಜಗದೀಶ್ ಇವರಿಬ್ಬರು ನಿಮ್ಮನ್ನೇನಾದ್ರೂ ಭೇಟಿಯಾಗಿದ್ರ ಅಂತ ಪೊಲೀಸ್ನವರು ಭೈರತಿ ಬಸವರಾಜಿಗೆ ಪ್ರಶ್ನೆ ಮಾಡಿದ್ದಾರೆ ನಿನ್ನೆ ತನಿಖೆಯಲ್ಲಿ. ಹಾಗಾಗಿ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಪೊಲೀಸ್ನವರು ಒಂದು ತ್ವರಿತಗತಿಯಲ್ಲಿ ಒಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು, ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತಾ ಇರುವಂಥದ್ದು, ಈ ಪ್ರಕರಣದ ಎ ಒನ್ ಆರೋಪಿ ಏನಿದಾನಲ್ಲ ಜಗದೀಶ್, ಅವನ್ ಯಾಕೆ ಅರೆಸ್ಟ್ ಮಾಡಿಲ್ಲ? ಈಗ ಭೈರತಿ ಬಸವರಾಜ್ ಅವರು ಎ ಫೈವ್ ಆರೋಪಿ, ಇವರು ಎ ಒನ್ ಅನ್ನು ಮೊದಲು ಅರೆಸ್ಟ್ ಮಾಡಬೇಕಲ್ಲ, ಇವರು ಎ ಒನ್ ಅಂತ ಫಿಟ್ ಮಾಡಿದ್ದಾರೆ ಪೊಲೀಸ್ನವರು ಅವನನ್ನ. ಅಂದ್ರೆ ಅವನು ಕಿಂಗ್ ಪಿನ್ನು, ಪ್ರಮುಖ ಆರೋಪಿ ಅಂತಾನೆ ಕನ್ಸಿಡರ್ ಮಾಡಿ ಎ ಒನ್ ಮಾಡಿದ್ದಾರೆ. ಹಾಗಾದ್ರೆ ಅವನನ್ನು ಯಾಕೆ ನೀವು ಅರೆಸ್ಟ್ ಮಾಡಿಲ್ಲ? ಒಂದಿಷ್ಟು ಅನುಮಾನಗಳಿಗೆ ಈಗ ಎಡಿ ಮಾಡಿಕೊಡ್ತಾ ಇರುವಂಥದ್ದೇ ಪೊಲೀಸ್ನವರ ನಡೆಯಿಂದನೇ ಈಗ ಗೊತ್ತಾಗ್ತಾ ಇದೆ.
ತನಿಖೆಗೆ ಕರೆದಿದ್ರು, ತನಿಖೆಗೆ ಸಹಕಾರ ಕೊಟ್ಟಿದ್ದೀವಿ ಎಲ್ಲ ಕೇಳಿದಾರೆ. ಮತ್ತೆ ಮತ್ತೇನು ಕರಿತೀನಿ ಅಂತ ಹೇಳಿದ್ದಾರೆ. ಕರೆದಾಗ ಮತ್ತೆ ಬರ್ತೀವಿ, ಮತ್ತೆ ಕೂಡ ನಮ್ಮ ಸಹಕಾರನ ತನಿಖೆ ಕೊಡ್ತೀವಿ. ಅದೆಲ್ಲ ಕ್ವಶನ್ಸ್ ಎಲ್ಲ ಹೇಳಕ್ ಕೇಳಕತ್ತದ
ಸರ್, ಈಗ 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 ತಾವು ಅವತ್ತಿಂದಾನು ಹೇಳ್ತಾ ಬಂದಿರಿ ತಮ್ಮ ರೋಲ್ ಇಲ್ಲ ಅಂತೇಳಿ.
ನೋಡಿ. ಹೌದು, ಅದ ಅದಂತೂ ನಮ್ ನಮ್ಮ ಪಾತ್ರ ಏನಿಲ್ಲ ಅಂತ ನಾನು ಹೇಳಿದೀನಿ, ತನಿಖಾಧಿಕಾರಿಗಳು ಹೇಳಿದೀವಿ, ಅವ್ರ ಮುಂದೆ ಹೇಳಿದೀನಿ.
ಪೊಲೀಸರು ಏನ್ ಹೇಳಿದ್ರು ಅಂತೇಳಿ.
ಸೊ ಅದು ಇನ್ನೂ ನನ್ಗೆ ಇನ್ನೂ ಒಂದು ಸರಿ ಬರ್ಬೇಕು ಅಂತ ಹೇಳಿದ್ದಾರೆ. ಅದು ಅವತ್ತು ಕೂಡ ಇಪ್ಪತ್ತ್ ಮೂರನೇ ತಾರೀಕು ಅಂತ ಹೇಳಿದ್ರು, ಬುಧವಾರ. ಸೊ ಅವತ್ತು ಕೂಡ ಬರ್ತೇನೆ, ಬಂದು ಅವತ್ತು ಕೇಳ್ತೀವಿ, ಅವತ್ತು ಕೂಡ ನನ್ನ ಅನಿಸಿಕೆಗಳನ್ನ ಹೇಳ್ಬೇಕಾಗ್ತದೆ. ಸೊ ಅದನ್ನ ಹೇಳ್ತೀನಿ ಅಷ್ಟೇ.
ವಿಚಾರಣೆ ಕರೆದವ್ರ ಸರ್ ನೆಕ್ಸ್ಟ್?
ಯಾವ ಜಗದೀಶು ಪರಿಚಯ ಇಲ್ಲ, ಏನೂ ಇಲ್ಲ.
ಸರ್, ನೆಕ್ಸ್ಟ್ ವಿಚಾರಣೆ ಕರೆದವ್ರ ಸರ್?
ಹಾ ಅಷ್ಟೇ.
ನೆಕ್ಸ್ಟ್ ವಿಚಾರಣೆ ಯಾವತ್ತು ಸರ್?
ಹೌದೌದು, ನೋಡಿ ನೆಕ್ಸ್ಟ್ ಬುಧವಾರ ತನಿಖೆಗೆ ಕರೆದಿ.
ಬಿಬಿಎಂಪಿ ಇನ್ಮುಂದೆ ಇತಿಹಾಸದ ಪುಟವನ್ನು ಸೇರುತ್ತೆ. ಅಂದರೆ ಐದು ಪಾಲಿಕೆ ರಚನೆಗೆ ಅಧಿಸೂಚನೆಯನ್ನು ಸರ್ಕಾರ ಹೊರಡಿಸಿದೆ. ಬಿಬಿಎಂಪಿಯನ್ನು ಐದು ವಿಭಾಗಗಳಾಗಿ ವಿಂಗಡಣೆಗೆ ಈಗ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಪಾಲಿಕೆ ಕೇಂದ್ರ ಕಚೇರಿ ಇನ್ಮುಂದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೇಂದ್ರ ಕಚೇರಿಯಾಗಿ ಮಾರ್ಪಾಡಾಗುತ್ತೆ. ಐದು ಮಹಾನಗರ ಪಾಲಿಕೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಈಗ ಬೆಂಗಳೂರಿನ ಒಟ್ಟು ಎಂಟು ವಲಯಗಳಿಗೆ ಒಂದೇ ಒಂದು ಮಹಾನಗರ ಪಾಲಿಕೆ ಇರುವಂಥದ್ದು. ಅದನ್ನು ಈಗ ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಇನ್ನು ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಾಗಿ ಮಾರ್ಪಾಡಾಗಿ ಒಟ್ಟು ಐದು ವಿಭಾಗಗಳಾಗ್ತಾ ಇದ್ದಾವೆ. ಯಾಕಂದರೆ ಇದು ಡಿ ಕೆ ಶಿವಕುಮಾರ್ ಅವರ ಒಂದು ಕನಸಿನ ಕೂಸು ಕೂಡ ಹೌದು. ಗ್ರೇಟರ್ ಬೆಂಗಳೂರು ಮಾಡ್ತೀವಿ ನಾವು ಬೆಂಗಳೂರನ್ನ ಅಂತ ಹೇಳ್ತಾ ಇದ್ರು. ಇಲ್ಲಿ ಬಹಳ ಮುಖ್ಯವಾಗಿ ಈಗ ಪ್ರಾಥಮಿಕ ಹಂತದಲ್ಲಿ ಐದು ಮಹಾನಗರ ಪಾಲಿಕೆಗಳು, ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ ಐದು ಮಹಾನಗರ ಪಾಲಿಕೆಗಳನ್ನು ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇನ್ನು ಮುಂದೆ ಈ ಕೇಂದ್ರ ಕಚೇರಿ ಏನಿದೆಯಲ್ಲ, ಪಾಲಿಕೆ ಕೇಂದ್ರ ಕಚೇರಿ ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಕೇಂದ್ರ ಕಚೇರಿಯಾಗಿ ಮಾರ್ಪಾಡಾಗ್ತದೆ. ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಆದೇಶ ಕೂಡ ಹೊರಡಿಸಿದೆ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಐದು ಪಾಲಿಕೆ ರಚನೆಗೆ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಈ ರೀತಿಯಾಗಿ ಒಟ್ಟು ಐದು ಪಾಲಿಕೆ ರಚನೆಗೆ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಅಂದರೆ ಇವೆಲ್ಲವೂ ಕೂಡ ಇದು ನೆಕ್ಸ್ಟ್ ಮಂತ್ ಅಂದರೆ ಆಗಸ್ಟ್ ಹತ್ತನೇ ತಾರೀಕು ಎಲ್ಲವೂ ಕೂಡ ಜಾರಿಗೆ ಬರುವಂಥ ಸಾಧ್ಯತೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಐದು ಮಹಾನಗರ ಪಾಲಿಕೆ ಗಡಿ ಗುರುತನ್ನು ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಅದರಲ್ಲಿ ಯಾವ್ದ್ಯಾವುದು ಅಂತ ನೋಡೋದಾದರೆ ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಉತ್ತರ, ಬೆಂಗಳೂರು ಪಶ್ಚಿಮ, ಹೀಗೆ ಒಟ್ಟು ಐದು ಆ ಗಡಿಯನ್ನು ಮಾಡಿ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಆಗಸ್ಟ್ ಹನ್ನೊಂದರಿಂದ ವಿಧಾನಮಂಡಲ ಅಧಿವೇಶನ ಕೂಡ ಆರಂಭ ಆಗ್ತಾ ಇದೆ. ಅಧಿವೇಶನದಲ್ಲಿ ಐದು ಮಹಾನಗರ ಪಾಲಿಕೆ ವಿಚಾರ ಮುನ್ನೆಲೆಗೆ ಸಹಜವಾಗಿ ಬಂದೇ ಬರುತ್ತೆ, ಚರ್ಚೆ ಆಗುತ್ತೆ. ಮುಂಗಾರು ಅಧಿವೇಶನದಲ್ಲಿ ಬಿಲ್ ಪಾಸ್ಗೂ ಕೂಡ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಐದು ಮಹಾನಗರ ಪಾಲಿಕೆ ಮಾಡಿ ರಾಜ್ಯ ಸರ್ಕಾರ ಅಷ್ಟು ಅಂದಿದೆ. ಈಗಿರುವಂಥದ್ದು ಒಂದು ಮಹಾನಗರ ಪಾಲಿಕೆ, ಇನ್ನು ಐದು ಮಹಾನಗರ ಪಾಲಿಕೆ ಆಗ್ತದೆ. ಈಗ ಬೆಂಗಳೂರು ಈಗ ಬಿ ಬಿ ಎಂ ಪಿ ಆಯುಕ್ತರು ಏನೀಗ ಒಬ್ಬರಿದ್ರಲ್ಲ, ಇನ್ನು ಐದು ಆದಮೇಲೆ ಇನ್ನು ಒಂದೊಂದು ಮಹಾನಗರ ಪಾಲಿಕೆಗೂ ಒಬ್ಬೊಬ್ಬರನ್ನ ಆಯ ಆಯುಕ್ತರನ್ನಾಗಿ ನೇಮಕ ಮಾಡ್ತಾರೆ. ಸಿಬ್ಬಂದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾರೆ. ಅದಾದಮೇಲೆ ವಾರ್ಡ್ಗಳ ವಿಂಗಡಣೆ ಮಾಡುವಂಥದ್ದಿದೆ. ಸೊ ಹಂತ ಹಂತವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆ ಎದುರಾಗ್ತದೆ. ಇನ್ನು ವಾರ್ಡ್ಗಳು ಮೊದಲು ನೂರ ತೊಂಬತ್ತೆಂಟು ವಾರ್ಡ್ ಇತ್ತು. ಅದಾದಮೇಲೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಇನ್ನೂರ ನಲವತ್ತ್ಮೂರು ವಾರ್ಡ್ ಮಾಡಿದರು. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅದನ್ನು ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಾಗಿ ಮಾರ್ಪಾಡು ಮಾಡಿದೆ.
ಇನ್ನು ಕರ್ನಾಟಕ ಸರ್ಕಾರ ಅಧಿಸೂಚನೆ ಹೊರಡಿಸಿರುವಂತಹ ಒಂದಿಷ್ಟು ಲೆಟರ್ ಕೂಡ ಗಮನಿಸ್ತಾ ಇದ್ದೀರಾ, ಆದೇಶದ ಪ್ರತಿಯನ್ನು ಗಮನಿಸ್ತಾ ಇದ್ದೀರಾ. ಐದು ಮಹಾನಗರ ಪಾಲಿಕೆ ಮಾಡಿ ರಾಜ್ಯ ಸರ್ಕಾರ ಈಗೇನೀಗ ಅಸ್ತು ಅಂದಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಪ್ರಕಟಣೆ ಹೊರಡಿಸಿದೆ. ಇನ್ನು ಮುಂದೆ ಬಿ ಬಿ ಎಂ ಪಿ ಅನ್ನುವಂಥದ್ದು ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯಾಗಿ ಮಾರ್ಪಾಡಾಗುತ್ತೆ. ಆಲ್ರೆಡಿ ಈಗ ಸರ್ಕಾರ ಈ ಗಡಿ ಗುರುತನ್ನು ಕೂಡ ಈಗ ಮಾಡಿದೆ. ಅಂದರೆ ಗಡಿ ಗುರುತು ಅಂದರೆ ಈಗ ಒಟ್ಟು ಬೆಂಗಳೂರಲ್ಲಿ ಎಂಟು ವಲಯಗಳಿದ್ದಾವೆ. ಈ ಎಂಟು ವಲಯಗಳಿಗೆ ಸಂಬಂಧಪಟ್ಟಾಗೆ ಬೆಂಗಳೂರು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಕೇಂದ್ರ ಈ ರೀತಿಯಾಗಿ ವಿಂಗಡಣೆಯನ್ನು ಮಾಡಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದಮೇಲೆ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
Colour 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 colour.
ಕರ್ನಾಟಕವಾಯಿತು ಮಹಾರಾಷ್ಟ್ರದಲ್ಲೂ ಸದ್ದು ಮಾಡಿದ ಹನಿ ಟ್ರ್ಯಾಪ್ ಪ್ರಕರಣ. ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಶಾಸಕನ ಬಾಂಬ್. ರಾಜಕೀಯ ವಿರೋಧಿಗಳನ್ನ ಮಣಿಸೋಕೆ ಅಸ್ತ್ರವಾಗಿ ಬಳಕೆಯಾಗ್ತಿದ್ಯಾ ಹನಿ ಟ್ರ್ಯಾಪ್? ಮಹಾ ಟ್ರ್ಯಾಪ್ ಇದು ಮಧುಬಲೆ. ಮಧುಬಲೆ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. ಇತ್ತೀಚೆಗೆ ಬಾಂಗ್ಲಾ ಸೇರಿದಂತೆ ಬೇರೆ ಬೇರೆ ದೇಶದ ಒಳನುಸುಳುಕೋರರು ದೇಶದಲ್ಲಿ ಹೆಚ್ಚಾಗ್ತಾ ಇದ್ದಾರೆ ಅನ್ನುವಂಥ ವಿಚಾರ ಮುನ್ನೆಲೆಗೆ ಬಂದಿತ್ತು. ಈ ವಿಚಾರಕ್ಕೆ ಈಗ ಆರ್ ಎಸ್ ಎಸ್ ಎಂಟ್ರಿ ಕೊಟ್ಟಿದೆ. ಅಕ್ರಮ ಬಾಂಗ್ಲಾ ಒಳನುಸುಳುಕೋರರ ವಿಚಾರಕ್ಕೆ ಈಗ ಆರ್ ಎಸ್ ಎಸ್ ಎಂಟ್ರಿ ಕೊಟ್ಟಿದೆ. ಇನ್ನು ಒಳನುಸುಳುಕೋರರ ವಿರುದ್ಧ ಒಂದ್ ಕಡೆ ಬಿಜೆಪಿ ರೆಬಲ್ಸ್ ಬಣದವರು ಕೂಡ ಈಗ ಹೋರಾಟ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲ ಮಾಹಿತಿಯನ್ನು ಪಡೆದು ಈಗ ಸಂಘ ಪರಿವಾರ ಈಗ ಚರ್ಚೆ ಮಾಡ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅರವಿಂದ ಲಿಂಬಾವಳಿ ನೇತೃತ್ವದಲ್ಲಿ ಮೊನ್ನೆ ಒಂದು ಸಮಾವೇಶ ಆಯಿತು ಮಹದೇವಪುರದಲ್ಲಿ.
ಅಂದರೆ ಒಳನುಸುಳುಕೋರರನ್ನ ನಾವು ಹೇಗೆ ಪತ್ತೆ ಮಾಡಬೇಕು, ಹೆಲ್ಪ್ಲೈನ್ ನಂಬರ್ ಕೂಡ ಈಗ ಒಂದು ಬಿಡುಗಡೆ ಮಾಡಿದ್ದಾರೆ. ಅಂದರೆ ನಿಮ್ಮ ಅಕ್ಕಪಕ್ಕ ಮನೆ ಹತ್ರ ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು, ಒಳನುಸುಳುಕೋರರು ಯಾರಾದರೂ ನಿಮ್ಮ ಗಮನಕ್ಕೆ ಬಂದರೆ ಈ ಹೆಲ್ಪ್ಲೈನ್ ನಂಬರಿಗೆ ಫೋನ್ ಮಾಡಿ ಅಂತ ಒಂದು ಕಡೆ ಬಿ ಜೆ ಪಿ ರೆಬಲ್ಸ್ ಬಣದವರು ಈಗ ಆ ವಿಚಾರವನ್ನು ಮುನ್ನೆಲೆಗೆ ತಂದಿದ್ದಾರೆ. ಈಗ ಆರ್ ಎಸ್ ಎಸ್ ಕೂಡ ಈಗ ಎಂಟ್ರಿಯನ್ನು ಕೊಟ್ಟಿದೆ. ಬೆಂಗಳೂರಿನಲ್ಲೇ ಮೂರು ಲಕ್ಷಕ್ಕೂ ಹೆಚ್ಚು ಒಳನುಸುಳುಕೋರರು ಇದ್ದಾರೆ. ರಾಜ್ಯದಿಂದ ಒಳನುಸುಳುಕೋರರ ಹೊರಹಾಕುವ ಬಗ್ಗೆ ಈಗ ಒಂದು ಕಡೆ ಚರ್ಚೆ ಆಗ್ತಾ ಇದೆ. ಯಾಕಂದರೆ ಈ ಒಳನುಸುಳುಕೋರರು ಬಾಂಗ್ಲಾ ಬೇರೆ ಬೇರೆ ದೇಶದಿಂದ ಇಲ್ಲಿ ಬಂದು ಈಗ ಒಂದಿಷ್ಟು ಅವರೇ ಡ್ರಗ್ಸ್ ಪೆಡ್ಲರ್ಗಳಾಗ್ತಾ ಇದ್ದಾರೆ, ಮತ್ತು ವಿಧ್ವಂಸಕ ಕೃತ್ಯಕ್ಕೆ ಸಾಕ್ಷಿ ಆಗ್ತಾ ಇದ್ದಾರೆ. ಆಮೇಲೆ ಇಲ್ಲಿಯ ಪೌರತ್ವವನ್ನು ಪಡ್ಕೊಂಡು ಎಲ್ಲ ರೀತಿಯಾದಂತಹ ಫೆಸಿಲಿಟಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತು ಅವ್ರು ಹೆಂಗೆ ಎಂಟ್ರಿ ಕೊಡ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ, ಯಾವ ಉದ್ದೇಶ ಇಟ್ಕೊಂಡು ಬರ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನೋಡಿ, ಬೆಂಗಳೂರಲ್ಲೇ, ಬರೀ ಬೆಂಗಳೂರು, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಬರೀ ಬೆಂಗಳೂರಲ್ಲಿ ಮೂರು ಲಕ್ಷ ಜನ ಇದ್ದಾರೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಹಾಗಾಗಿ ಬಿ ಜೆ ಪಿಯ ರೆಬಲ್ಸ್ ಬಣದವರು ಅರವಿಂದ ಲಿಂಬಾವಳಿ ನೇತೃತ್ವದಲ್ಲಿ ಈ ಬಗ್ಗೆನೇ ಚರ್ಚೆ ಆಗಿದೆ, ಸಭೆ ಆಗಿದೆ, ಸಮಾವೇಶ ಆಗಿದೆ. ಈ ಬೆನ್ನಲ್ಲೇ ಈಗ ಆರ್ ಎಸ್ ಎಸ್ ಕೂಡ ಎಂಟ್ರಿಯನ್ನು ಕೊಟ್ಟಿರೋದ್ರಿಂದ ಮತ್ತಷ್ಟು ಇದರದ್ದು ವೇಗವನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಒಳನುಸುಳುಕೋರರನ್ನು ಹೊರಗಡೆ ಹಾಕುವಲ್ಲಿ ಇವರು ಸಕ್ಸಸ್ ಆಗ್ತಾರ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಬಿಜೆಪಿ ಪಾಳ್ಯದ ರೆಬಲ್ಸ್ ಬಣದವರು ಒಳನುಸುಳುಕೋರರನ್ನ ನಾವು ಹೊರಗಡೆ ಹಾಕಲೇಬೇಕು, ಆ ಬಗ್ಗೆ ನಾವು ಒಂದು ಸಮಾಲೋಚನೆಯನ್ನು ಮಾಡ್ತೀವಿ ಅಂತ ಅರವಿಂದ ಲಿಂಬಾವಳಿ ನೇತೃತ್ವದಲ್ಲಿ ಮೊನ್ನೆ ಒಂದಿಷ್ಟು ಚರ್ಚೆ ಆಯಿತು, ಸಭೆ ಆಯಿತು ಮಹದೇವಪುರದಲ್ಲಿ. ಈಗ ಆರ್ ಎಸ್ ಎಸ್ ಕೂಡ ಈಗ ಎಂಟ್ರಿ ಕೊಡಲಿಕ್ಕೆ ಪ್ಲಾನ್ ಮಾಡ್ತಾ ಇದೆ. ಇದು ಆರ್ ಎಸ್ ಎಸ್ ಮತ್ತೆ ರಾಜ್ಯ ಬಿಜೆಪಿ ರೆಬಲ್ಸ್ ಬಣದವರು ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡ್ತಾರೆ ಹೇಗೆ ಅಂತ?
ಎಸ್ ಸಚಿನ್, ಕಳೆದ ಮೂರು ತಿಂಗಳ ಹಿಂದಿನಿಂದ ಕೂಡ ಪ್ರಾರಂಭ ಮಾಡ್ಕೊಂಡಿದೆ ಇದೊಂದು ಅಭಿಯಾನ ರೆಬಲ್ಸ್ ತಂಡ ಅಂತ ಹೇಳ್ಬೋದು. ನುಸುಳುಕೋರರಿದ್ದಾರೆ, ಬಾಂಗ್ಲಾ ನುಸುಳುಕೋರರಾಗಿರ್ಬೋದು, ಪಾಕಿಸ್ತಾನದಿಂದ ವಲಸೆ ಬಂದಂತವರಾಗಿರ್ಬೋದು, ಈ ರೀತಿ ಬೇರೆ ಬೇರೆ ದೇಶಗಳಿಂದ ಬಹಳಷ್ಟು ಜನ ಬಂದಿದ್ದಾರೆ. ಕೆನಡಾ ಆಗಿರ್ಬೋದು, ಹಾಗೆ ಸೌತ್ ಕೊರಿಯಾ ಆಗಿರ್ಬೋದು, ಈ ರೀತಿ ಬಹಳಷ್ಟು ದೇಶಗಳಿಂದ ಸಾಕಷ್ಟು ಜನ ನಮ್ಮ ರಾಜ್ಯದಲ್ಲಿ ವಾಸ ಮಾಡ್ತಿದ್ದಾರೆ. ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಜನ ನಮ್ಮ ರಾಜ್ಯದಲ್ಲಿ ವಾಸ ಮಾಡ್ತಿದ್ದಾರೆ. ಒಂದು ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ. ಅದರ ಜೊತೆಯಲ್ಲಿ ಅದರಲ್ಲೂ ಕೂಡ ರೋಹಿಂಗ್ಯಗಳು, ಬಾಂಗ್ಲಾದೇಶಿಗಳು ಬಹಳಷ್ಟು ಕಡೆ ಬೆಂಗಳೂರಿನಲ್ಲಿ ಮಹದೇವಪುರ ಆಗಿರ್ಬೋದು, ಬ್ಯಾಟರಾಯನಪುರ ಆಗಿರ್ಬೋದು, ಕೆ ಆರ್ ಪುರಂ ಆಗಿರ್ಬೋದು, ಈ ರೀತಿ ಪ್ರಮುಖವಾದ ಬೆಂಗಳೂರಿನ ಕ್ಷೇತ್ರಗಳೇನಿದೆ ಇಲ್ಲೆಲ್ಲವೂ ಕೂಡ ಟೆಂಟ್ ಹಾಕೊಂಡು ಅಥವಾ ತಗಡುಗಳ ಮನೆ ಮಾಡಿಕೊಂಡು ಅಲ್ಲೇ ವಾಸವಾಗ್ತಿದ್ದಾರೆ. ಸುಮಾರು ಒಂದೊಂದು ಜಾಗಗಳಲ್ಲಿ ಸುಮಾರು ಐನೂರರಿಂದ ಸಾವಿರಕ್ಕೂ ಹೆಚ್ಚು ಜನ ಒಂದೊಂದು ಕಡೆ ವಾಸ ಮಾಡ್ತಿದ್ದಾರೆ. ಇದೆಲ್ಲವೂ ಕೂಡ ಬೆಂಗಳೂರಿನಲ್ಲಿ ಒಂದ್ ರೀತಿಯಾಗಿ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಮುಂದಿನ ದಿನಗಳಲ್ಲಿ ವಾತಾವರಣ ಕೆಡುವಂತ ಸಾಧ್ಯತೆಗಳಿದೆ ಅಂತ ಈಗಾಗಲೇ ನುಸುಳುಕೋರರ ವಿರುದ್ಧ ಸಮಾವೇಶ ಕೂಡ ಆಯೋಜನೆ ಮಾಡಿದ್ರು ಮೊನ್ನೆ ಮಹದೇವಪುರದಲ್ಲಿ ರೆಬಲ್ಸ್ ತಂಡ. ಇದರೆಲ್ಲದರ ವಿರುದ್ಧ ಈಗಾಗಲೇ ಹೋರಾಟ ಕೂಡ ಪ್ರಾರಂಭ ಮಾಡಿದ್ದಾರೆ. ಇದನ್ನ ಈಗ ಸಂಘ ಪರಿವಾರ ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಇದನ್ನು ಅವರು ಕೂಡ ತೆಗೆದುಕೊಂಡಿದ್ದಾರೆ ಈ ವಿಷಯವನ್ನ. ಈಗಾಗಲೇ ಮೊನ್ನೆ ಅಷ್ಟೇ ಕೇಶವಕೃಪದಲ್ಲೂ ಕೂಡ ಈ ವಿಚಾರವಾಗಿ ಸಭೆ ಕೂಡ ನಡೀತದೆ. ಆ ಸಭೆಯಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಡೆದಿದೆ.
ರಾಜ್ಯದಲ್ಲಿ ಎಷ್ಟು ನುಸುಳುಕೋರರಿದ್ದಾರೆ ಅಂದ್ರೆ ಅವರ ಸಂಘ ಪರಿವಾರದ ಪ್ರತಿಯೊಂದು ಟೀಮ್ ಕೂಡ ಡಿಸ್ಟಿಕ್ ನಲ್ಲಿ ಇರುತ್ತೆ, ಆ ಡಿಸ್ಟಿಕ್ ಗಳಿಗೆ ಮಾಹಿತಿ ತೆಗೆದುಕೊಳ್ಳಿ ಅಂತ ಒಂದಿಷ್ಟು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಪ್ರತಿ ಜಿಲ್ಲೆಗಳಲ್ಲಿ ಎಷ್ಟು ನುಸುಳುಕೋರರು ಇರಬಹುದು ಅಂದ್ರೆ ಅಧಿಕೃತ ವರದಿ ಅಲ್ಲ ಅದು, ಒಂದ್ ರೀತಿಯಾಗಿ ಇವರ ಲೆಕ್ಕಾಚಾರದಲ್ಲಿ ಎಷ್ಟು ಜನ ಸಿಗ್ಬೋದು ಅನ್ ಅನ್ನೋ ಒಂದು ಒಂದಿಷ್ಟು ವರದಿಯನ್ನ ತೆಗೆದುಕೊಂಡು ಕೊಡಿ ಅಂತ ಸಂಘ ಪರಿವಾರದಿಂದ ಕೂಡ, ರಾಜ್ಯ ಸಂಘ ಪರಿವಾರದಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ ಕೂಡ ಈಗಾಗಲೇ ಸೂಚನೆ ಕೂಡ ರವಾನೆ ಆಗಿದೆ. ಅಂದ್ರೆ ಎಲ್ಲಾ ಕಡೆ ಎಷ್ಟಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳನ್ನ ಎಲ್ಲಾ ಜಿಲ್ಲೆಯಿಂದ ಕೂಡ ಪಡೆದುಕೊಂಡು ತದನಂತರ ರಾಜ್ಯದ ಸಂಘ ಪರಿವಾರದ ಹಿರಿಯರೇನಿದ್ದಾರೆ ಇವರು ಈ ವಿಚಾರವನ್ನ ಕೇಂದ್ರ ಸರ್ಕಾರ ಜೊತೆ ಒಂದಿಷ್ಟು ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಂಡು ಚರ್ಚೆ ಕೂಡ ಮಾಡುವಂತ ಸಾಧ್ಯತೆಗಳಿದೆ ಮುಂದಿನ ದಿನಗಳಲ್ಲಿ. ಈಗಾಗಲೇ ಮೊನ್ನೆ ಅಷ್ಟೇ ಸಂಘ ಪರಿವಾರದಲ್ಲಿ ಚರ್ಚೆ ನಡೆಯಿತು. ಆ ಸಂಘ ಪರಿವಾರದಲ್ಲಿ ನಡೆದಂತ ಚರ್ಚೆಯ ಪ್ರತಿಯಾಗಿ ನಿನ್ನೆ ಅಷ್ಟೇ ಶೋಭಾ ಕರಂದ್ಲಾಜೆ ಅವರು ಕೂಡ ಅಷ್ಟೇ ಬ್ಯಾಟರಾಯನಪುರದಲ್ಲಿ ಇರತಕ್ಕಂತ ನುಸುಳುಕೋರರು ಏನ್ ವಾಸ ಮಾಡ್ತಿದ್ದಾರೆ ಆ ಸ್ಥಳಕ್ಕೆ ಅವರು ಕೂಡ ಭೇಟಿ ಮಾಡಿದ್ರು. ಅಲ್ಲೂ ಕೂಡ ಅಷ್ಟೇ ಖುದ್ದಾಗಿ ನಮ್ಮ ಮಾಧ್ಯಮಗಳು ಕೂಡ ಹೋದಂತ ಸಂದರ್ಭದಲ್ಲಿ ಮಾಧ್ಯಮಗಳಿಗೂ ಕೂಡ ಅಷ್ಟೇ ಒಂದ್ ರೀತಿಯಾಗಿ ಅಚ್ಚರಿ ಮೂಡಿಸುವಂತ ಸಂಗತಿ ಏನಂದ್ರೆ ಅಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿ ವಾಸ ಮಾಡ್ತಿದ್ರು. ಅದನ್ನೆಲ್ಲ ಕಂಡು ಒಂದ್ ಒಂದ್ ರೀತಿಯಾಗಿ ಒಂದಿಷ್ಟು ಅಚ್ಚರಿ ಕೂಡ ಮೂಡಿಸುವ ಸಂದರ್ಭದಲ್ಲಿ ಅಂತ ಶೋಭಾ ಕರಂದ್ಲಾಜೆ ಅವರು ಕೂಡ ಒಂದಿಷ್ಟು ಹೇಳಿಕೆಗಳನ್ನ ಕೂಡ ನಿನ್ನೆ ನೀಡಿದ್ರು. ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಅಬ್ಬರದ ಭಾಷಣ ಮಾಡಿದ್ರು. ಸಮಾವೇಶದಲ್ಲಿ ಡಿ ಕೆ she ಮಾತ್ರ ಸೈಲೆಂಟ್ ಆಗಿದ್ರು. ಅಧಿಕಾರ ಹಂಚಿಕೆ ಚರ್ಚೆ ನಡುವೆ ಸಿಎಂ ಪವರ್ ಶೋವನ್ನು ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ತವರು ಕ್ಷೇತ್ರದಲ್ಲಿ ಅಬ್ಬರದ ಶಕ್ತಿ ಪ್ರದರ್ಶನವನ್ನು ಮಾಡಿದರು. ಇನ್ನು ಡಿ ಕೆ she ಮತ್ತು ಅವರ ಟೀಮ್ಗೆ ಖಡಕ್ ಸಂದೇಶವನ್ನು ರವಾನೆ ಮಾಡಿದ್ರ ಹಾಗಾದ್ರೆ ಸಿದ್ದರಾಮಯ್ಯನವರು ಬರೋಬ್ಬರಿ ಒಂದು ಲಕ್ಷ ಜನರನ್ನ ಸೇರಿಸಿ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲೇ ವರಿಷ್ಠರಿಗೆ ಸಂದೇಶವನ್ನು ರವಾನೆ ಮಾಡಿದ್ರ ಹಾಗಾದ್ರೆ ಒಂದು ಕಡೆ ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯನವರು ಘಂಟಘೋಷವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಎದುರೇ ಅಬ್ಬರದ ಶಕ್ತಿ ಪ್ರದರ್ಶನವನ್ನ ಸಿದ್ದರಾಮಯ್ಯನವರು ಮಾಡಿದಂತೆ ಕಾಣಿಸ್ತಾ ಇದೆ. ಇಲ್ಲಿ ನನಗೂ ಇಷ್ಟು ಸಂಖ್ಯಾಬಲ ಇದೆ, ನನಗೂ ಇಷ್ಟು ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ, ನಂದು ಒಂದು ದೊಡ್ಡ ಬಳಗ ಇದೆ ಅನ್ನುವಂಥ ಒಂದು ಸಂದೇಶವನ್ನ ಸ್ವ ಸ್ವಪಕ್ಷದ ಕೆಲವು ನಾಯಕರುಗಳಿಗೆ ಸಿ ಎಂ ಸ್ಥಾನಕ್ಕೆ ಕಂಟಕ ಬಂದಾಗಲೆಲ್ಲ ಒಂದು ಕಡೆ ಸಮಾವೇಶ ಮಾಡ್ತಾರೆ ಅಂತ ಒಂದು ಕಡೆ ಬಿ ಜೆ ಪಿಯವರು ಹೇಳ್ತಾ ಇದ್ದಾರಲ್ಲ, ಬಿ ಜೆ ಪಿಯವರಿಗೂ ಒಂದು ಸಂದೇಶ, ಸ್ವಪಕ್ಷದಲ್ಲಿದ್ದಂತಹ ಅವರ ವಿರೋಧಿಗಳಿಗೂ ಸಂದೇಶ, ಜೊತೆಗೆ ಕೈ ಹೈ ಹೈಕಮಾಂಡ್ ಏನಿದೆಯಲ್ಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅವರಿಗೂ ಒಂದು ಬಿಗ್ ಮೆಸೇಜನ್ನು ಪಾಸ್ ಮಾಡ್ದಂಗೆ ಕಾಣ್ತಾ ಇತ್ತು ನಿನ್ನೆಯ ಸಮಾವೇಶ. ಯಾಕಂದರೆ ಹೆಸರಿಗೆ ಮಾತ್ರ ಸಾಧನ ಸಮಾವೇಶ, ಸಾಧನಾ ಸಮಾವೇಶ ನೆಪದಲ್ಲೇ ಶಕ್ತಿ ಪ್ರದರ್ಶನವನ್ನು ಸಿದ್ದರಾಮಯ್ಯನವರು ಮಾಡಿದಂತೆ ಕಾಣಿಸ್ತಾ ಇತ್ತು. ಮತ್ತು ಸಾಕಷ್ಟು ಜನ ಸಿದ್ದರಾಮಯ್ಯನವರ ಫೋಟೋ ಎಲ್ಲ ಹಿಡಿದು ಜೈಕಾರ ಕೂಡ ಹಾಕಿದ್ದು ಸನ್ನಿವೇಶ ಕೂಡ ಕಂಡು ಬಂತು. ಮತ್ತು ಅಬ್ಬರದ ಭಾಷಣವನ್ನು ಮಾಡಿದರು.
ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಭಾಷಣದ ಸಂದರ್ಭದಲ್ಲಿ ಸಾಕಷ್ಟು ಗರಂ ಆಗಿದ್ರು. ಯಾಕಂದರೆ ಸ್ವಪಕ್ಷದ ಸಚಿವರುಗಳ ವಿರುದ್ಧನೇ ಸಾಕಷ್ಟು ಗರಂ ಆಗಿದ್ರು. ಜೊತೆಗೆ ಮೋದಿ ವಿರುದ್ಧವಾಗಿ ಅದು ರಾಜಕೀಯವಾಗಿ ಒಂದಿಷ್ಟು ಟೀಕೆ ಟಿಪ್ಪಣಿಗಳು ಸಹಜವಾಗಿ ವ್ಯಕ್ತ ಆಗ್ತಾನೆ ಹೋಗ್ತವೆ. ಮೋದಿ ವಿರುದ್ಧ, ಬಿ ಜೆ ಪಿ ನಿಯೋಗದ ವಿರುದ್ಧ ಒಂದಿಷ್ಟು ಕಿಡಿಕಾರ್ತಾ ಇದ್ರು. ಇಲ್ಲಿ ಒಂದು ಕಡೆ ಈ ನಿಮ್ದು ಏನು ಹೇಳ್ಕೊಳ್ಳುವಂಥ ಸಾಧನೆಯೇ ಇಲ್ಲ ಅಂತ ಬಿ ಜೆ ಪಿಯವರು ಒಂದು ಕಡೆ ಹೇಳ್ತಾ ಇದ್ರು. ಇನ್ನೊಂದು ಕಡೆ ಕಾಲು ತುಳಿತ ಪ್ರಕರಣ ಆಯಿತು, ಸಾಕಷ್ಟು ಅವಘಡಗಳು ಸಂಭವಿಸಿದ್ವು, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಸರ್ಕಾರ. ಈಗ ಮತ್ತು ಸಾರಿಗೆ ನೌಕರರು ಬೇರೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ರು, ಬೆಲೆ ಏರಿಕೆ ಆಗಿದೆ, ಸಾಕಷ್ಟು ಜನರ ಜೀವನ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ, ಮಳೆಯಿಂದ ಸಾಕಷ್ಟು ಜನ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಬಿ ಜೆ ಪಿಯವರು ಆರೋಪ ಮಾಡ್ತಾ ಇದ್ರು. ಯಾವ ಒಂದು ಪುರುಷಾರ್ಥಕ್ಕೆ ನೀವು ಇದನ್ನು ಸಮಾವೇಶ ಮಾಡ್ತಾ ಇದ್ದೀರಾ, ಏನು ಸಾಧನೆ ಮಾಡಿದ್ದೀರಾ ನೀವು, ಏನಾದರೂ ಒಂದು ಸಾಧನೆ ಮಾಡಿದ್ರೆ ತೋರಿಸಿ ಅಂತ ಒಂದು ಕಡೆ ಬಿ ಜೆ ಪಿಯವರು ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಆದರೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಇದು ನಿಜಕ್ಕೂ ಸಾಧನಾ ಸಮಾವೇಶನ, ಸಾಧನಾ ಸಮಾವೇಶ ನೆಪದಲ್ಲಿ ಶಕ್ತಿ ಪ್ರದರ್ಶನನಾ, ಇದು ಈಗ ಸದ್ಯಕ್ಕಿರುವಂಥ ಪ್ರಶ್ನೆ. ಯಾಕಂದರೆ ಐದು ವರ್ಷ ನಾನೇ ಸಿ ಎಂ ಅಂತ ಸಿದ್ದರಾಮಯ್ಯನವರು ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಸಿ ಎಂ ಸ್ಥಾನಕ್ಕೆ ಏನಾದರೂ ಕಂಟಕ ಬಂದು ಈ ಥರ ಸಮಾವೇಶ ಏನಾದರೂ ಮಾಡಿದ್ರಾ? ಮತ್ತು ಡಿ ಕೆ ಶಿವಕುಮಾರ್ ಕೂಡ ನಿನ್ನೆ ಆ ಸಭೆ ಅರ್ಧಕ್ಕೆ ಅವ್ರು ಎದ್ದು ಹೊರಟು ಬರ್ತಾರೆ, ದೆಹಲಿ ಟೂರನ್ನು ಮಾಡ್ತಾರೆ. ರಾಹುಲ್ ಗಾಂಧಿ ಅವ್ರನ್ನ ಏನಾದರೂ ಭೇಟಿಯಾಗಿದ್ರಾ? ಯಾಕಂದರೆ ಅಧಿಕಾರ ಹಂಚಿಕೆಯ ಸೂತ್ರದಡಿ ಫಿಫ್ಟಿ ಫಿಫ್ಟಿ ಅನುಪಾತದಡಿ ನವೆಂಬರ್ಗೆ ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂತ ಒಂದು ಕಡೆ ಬಿ ಜೆ ಪಿಯವರು ಏನು ಭವಿಷ್ಯ ನುಡಿತಾ ಇದ್ದಾರಲ್ಲ, ಆ ಥರ ಏನಾದರೂ ಸುಳಿವೇನಾದರೂ ಸಿದ್ದರಾಮಯ್ಯನವರಿಗೆ ಸಿಕ್ಕಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ್ರ? ಈ ಥರ ಅನೇಕ ಪ್ರಶ್ನೆಗಳೀಗ ಕಾಡ್ತಾ ಇದ್ದಾವೆ. ಕಬಿನಿ ಡ್ಯಾಂಗೆ ಇವತ್ತು ಸಿ ಎಂ ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ಕಬಿನಿ ಜಲಾಶಯಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆ ಮಾಡ್ತಾರೆ. ಮೈಸೂರಿನ ಎಚ್ ಡಿ ಕೋಟೆ ತಾಲೂಕಿನ ಬೀಚನಹಳ್ಳಿ ಕಬಿನಿ ಜಲಾಶಯ ಭರ್ತಿಯಾಗಿದೆ. ಈ ಸಲ ಮುಂಗಾರು ಮಳೆ ಕೂಡ ಆದಷ್ಟು ಬೇಗ ಎಂಟ್ರಿ ಕೊಡ್ತು ರಾಜ್ಯಕ್ಕೆ. ಅನೇಕ ಜಲಾಶಯಗಳು ಅವಧಿಗಿಂತ ಮುಂಚೆನೇ ಭರ್ತಿಯಾಗಿದ್ದಾವೆ. ಜೂನ್ ತಿಂಗಳಲ್ಲಿ, ಅಂದರೆ ಕಳೆದ ತಿಂಗಳು ಕಾವೇರಿ ಜಲಾಶಯಕ್ಕೂ ಕೂಡ ಬಾಗಿನ ಅರ್ಪಣೆ ಮಾಡಿದರು ಸಿದ್ದರಾಮಯ್ಯನವರು. ಈಗ ಕಬಿನಿ ಕಬಿನಿ ಜಲಾಶಯಕ್ಕೂ ಕೂಡ ಬಾಗಿನ ಅರ್ಪಣೆಯನ್ನು ಮಾಡ್ತಾರೆ. ಮತ್ತು ಸಹಜವಾಗಿ ಡಿ ಕೆ ಶಿವಕುಮಾರ್ ಸೇರಿದಂತೆ ಇನ್ನು ಸಿದ್ದರಾಮಯ್ಯನವರ ಆಪ್ತ ವಲಯದ ಕೆಲವೊಂದಿಷ್ಟು ಸಚಿವರುಗಳು, ಎಚ್ ಸಿ ಮಹಾದೇವಪ್ಪ ಸೇರಿದಂತೆ ಕೆಲವೊಂದಿಷ್ಟು ಸಚಿವರುಗಳು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗುವಂಥ ಸಾಧ್ಯತೆ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಮೈಸೂರಿನ ಎಚ್ ಡಿ ಕೋಟೆ ತಾಲೂಕಿನ ಬೀಚನಹಳ್ಳಿಯಲ್ಲಿರುವಂತಹ ಕಬಿನಿ ಜಲಾಶಯ ಭರ್ತಿಯಾಗಿದೆ. ಕಬಿನಿ ಜಲಾಶಯ ಭರ್ತಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಬಾಗಿನ ಅರ್ಪಣೆಯನ್ನು ಮಾಡ್ತಾರೆ. ಆಮೇಲೆ ಈ ಕಳೆದ ತಿಂಗಳು ಏನು ಜೂನ್ ತಿಂಗಳಲ್ಲಿ ಕಾವೇರಿ ಜಲಾಶಯ ಭರ್ತಿಯಾಗಿತ್ತಲ್ಲ, ಅದು ಜೂನ್ ತಿಂಗಳಲ್ಲಿ ಭರ್ತಿಯಾಗಿದ್ದು ಇತಿಹಾಸನೇ ಇಲ್ಲ, ಈ ಸಲ ಭರ್ತಿಯಾಗಿದೆ. ಅದು ಸಿದ್ದರಾಮಯ್ಯನವರು ಜೂನ್ ತಿಂಗಳಲ್ಲೇ ಒಂದು ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡಿದಂಥ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗಿದ್ದರು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ವು. ಹಾಗಾಗಿ ಈಗ ಕಬಿನಿ ಜಲಾಶಯಕ್ಕೂ ಕೂಡ ಇವತ್ತು ಬಾಗಿನ ಅರ್ಪಣೆ ಮಾಡ್ತಾರೆ.
ಸ್ವಾಮಿ, ನಮ್ಮ ಊರಿಗೆ ರಸ್ತೆ ಮಾಡಿಕೊಡಿ, ಎಷ್ಟು ಸಲ ಮನವಿ ಮಾಡಿದ್ರು ನೀವು ರೋಡೇ ಮಾಡ್ತಾ ಇಲ್ಲ. ಸಾಗರ ತಾಲೂಕಿನ ಕಾರಣಿ ಗ್ರಾಮದಲ್ಲಿ ಅವ್ಯವಸ್ಥೆಗಳ ಆಗರ ಎದ್ದು ಕಾಣಿಸ್ತಾ ಇದೆ. ಎಷ್ಟು ಸಲ ಮನವಿ ಮಾಡಿದ್ರೂ ರೋಡ್ ಮಾಡ್ತಾ ಇಲ್ಲ. ಸಾಗರ ತಾಲೂಕಿನ ಕಾರಣಿ ಗ್ರಾಮದಲ್ಲಿ ಆಗ್ತಾ ಇರುವಂತಹ ಅವ್ಯವಸ್ಥೆ ಇದು. ಒಂದು ಬದಿಯಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇದು ರಸ್ತೆನೋ ಕೆರೆನೋ ಗೊತ್ತಾಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಹೊಂಡ ಗುಂಡಿ. ಮತ್ತೆ ಇಲ್ಲಿ ಬಿತ್ತನೆ ಬೀಜ ಬಿತ್ತಿದ್ರೆ ಅಲ್ಲಿ ಬೆಳೆ ಬರ್ತದೆ, ಅಷ್ಟರ ಮಟ್ಟಿಗೆ ಇವತ್ತು ಕೆಸರು ಗದ್ದೆ ಥರ ಆಗಿದೆ ನೋಡಿ. ಪಾಪ ಬೈಕ್ ಸವಾರ ಹೋಗೋಕ್ಕಾಗ್ತಾ ಇಲ್ಲ. ಮತ್ತೆ ಈ ಶಿವಮೊಗ್ಗ ಅಂದಾಗ, ಆ ಸಾಗರ ಅಂದಾಗ ನಮಗೆ ಯಡಿಯೂರಪ್ಪನವ್ರು ನೆನಪಾಗ್ತಾರೆ, ಈಶ್ವರಪ್ಪನವ್ರು ನೆನಪಾಗ್ತಾರೆ, ಈಗ ಪ್ರಾಥಮಿಕ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವ್ರು ನೆನಪಾಗ್ತಾರೆ, ಬಿಜೆಪಿಯ ರೆಬಲ್ಸ್ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಕುಮಾರ್ ಬಂಗಾರಪ್ಪನವ್ರು ನೆನಪಾಗ್ತಾರೆ. ಹೀಗೆ ಸಾಕಷ್ಟು ಸಾಲು ಸಾಲು ರಾಜಕಾರಣಿಗಳು ನೆನಪಾಗ್ತಾರೆ. ಆದರೆ ನೋಡಿ ಎಂಥ ವ್ಯವಸ್ಥೆ ಅಂದರೆ ಕೆಸರುಗದ್ದೆ ಥರ ಆಗಿದೆ. ಪಾಪ ಆ ಭಾಗದ ಗ್ರಾಮಸ್ಥರು ಎಷ್ಟು ಸಲ ಮನವಿ ಮಾಡಿದಾರಂತೆ, ಮನವಿ ಮಾಡಿದ್ರು ಕೂಡ ನೀವು ರಸ್ತೆ ರೆಡಿ ಮಾಡಿಕೊಡ್ತಾ ಇಲ್ಲ.
ಒಂದು ಮನವಿ ಏನಂದರೆ, ಈ ಹೊಸಮನೆ ಕೆರವಡಿ ರೋಡು ಭಾಳಷ್ಟು ಮಳೆಯ ಕಾರಣಕ್ಕಾಗಿ ಭಾಳಷ್ಟು ರೋಡು ಹಾಳಾಗಿದೆ. ಜೊತೆಗೆ ಶಾಲೆ ಮಕ್ಕಳಂತೂ ತಿರುಗಕ್ಕೆ ಆಗಲ್ಲ, ಆ ಒಂದು ಪರಿಸ್ಥಿತಿ ಇದೆ. ಮತ್ತು ಜನರಿಗೂ ಆಗಲ್ಲ, ವೆಹಿಕಲ್ ಅಂತೂ ಇಲ್ಲ, ತಿರುಗಕ್ಕಾಗಲ್ಲ, ಶಾಲೆ ಮಕ್ಕಳಿಗಂತೂ ತಿರುಗಕ್ಕಾಗಲ್ಲ. ಅದಕ್ಕಾಗಿ ನಾವು ಮಾನ್ಯ ಶಾಸಕರಿಗೆ ಈ ಒಂದು ಮನವಿ ಏನಂದರೆ, ತುರ್ತಾಗಿ.
ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ASHWAVEEGA NEWS, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ನಮಸ್ತೆ ವೀಕ್ಷಕರೇ, ಶುಭೋದಯ. ವಿಶೇಷ ನೇರ ಪ್ರಸಾರ ಜ್ಯೋತಿಷ್ಯ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನ ಪಂಚಾಂಗದ ವಿಚಾರ.